ಸ್ನೇಹಿತರೆ, ಇದೇ 31ನೇ ತಾರೀಕು ಭಾನುವಾರ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಆಮ್ ಆದ್ಮಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಈ ED ಅಂತ ಏನಿದೆ, ಬಿಜೆಪಿಯ ಒಂದು ಅಂಗಸಂಸ್ಥೆ ಆಗಿರೋ ಒಂದು ED ಅಂತ ಏನಿದೆ, ED ಅವರು ಅನಧಿಕೃತವಾಗಿ ಇಲ್ಲಿಗಲ್ ಆಗಿ ಅವರನ್ನ ಅರೆಸ್ಟ್ ಮಾಡಿ ಬಂಧನದಲ್ಲಿಟ್ಟಿದ್ದಾರೆ. ಅಂದ್ರೆ ಒಂದು ಅಬಕಾರಿ ನೀತಿ ಅನ್ನೋ ಒಂದು ನೀತಿಯಲ್ಲಿ ಇವತ್ತು ಭ್ರಷ್ಟಾಚಾರ ಹುಡುಕ್ತಾ ಇದ್ದಾರೆ. ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ ಅಂದ್ರೂ ಇದುವರೆಗೂ ಸುಮಾರು ಒಂದು 2 ವರ್ಷದಿಂದ ಸುಮಾರು 100ಕ್ಕಿಂತ ಹೆಚ್ಚು ರೇಡ್ಗಳನ್ನ, 150ಕ್ಕಿಂತ ಹೆಚ್ಚು ರೇಡ್ಗಳನ್ನ ಆಮ್ ಆದ್ಮಿ ಪಕ್ಷದ ನಾಯಕರುಗಳು, ಕಾರ್ಯಕರ್ತರ ಮೇಲೆ ಮಾಡಿದ್ದಾರೆ ED ಮತ್ತೆ CBI. ಇದುವರೆಗೂ ಒಂದೇ ಒಂದು ರೂಪಾಯಿ ದುಡ್ಡು ಎಲ್ಲಿ ಹೋಗಿದೆ, ಎಲ್ಲಿ ಬಂದಿದೆ ಅಂತ ಅವ್ರಿಗೆ ಸಿಕ್ಕಿಲ್ಲ. ಮೊನ್ನೆ ಅರವಿಂದ್ ಕೇಜ್ರಿವಾಲ್ ಅವರ ಮನೆಗೆ ರೇಡ್ ಮಾಡಿದಾಗ್ಲೂ ಸಹ 3 ಟೈಮ್ CM ಮನೆಗೆ ರೇಡ್ ಮಾಡಿದಾಗ ಅವ್ರು ಸಿಕ್ಕಿದ್ದು ಬರೀ 70,000 ರೂಪಾಯಿ ಹಣ ಮಾತ್ರ. ಅಂದ್ರೆ ಇವರಿಗೆ ಇಡಿಗಾಗಿರ್ಲಿ ಸಿಬಿಐಗಾಗಿರ್ಲಿ ಅಬಕಾರಿ ನೀತಿನ ತನಿಖೆ ಅಬಕಾರಿ ನೀತಿಯಲ್ಲಿ ಹಗರಣ ಆಗಿದೆ ಅಂತ ತನಿಖೆ ಮಾಡೋದ್ರಲ್ಲಿ ಇಷ್ಟ ಇಲ್ಲ ಅವರಿಗೆ. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧನಕ್ಕೀಡು ಮಾಡಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ರೀತಿಯಾದ ಪ್ರಚಾರ ಅವರು ಮಾಡಬಾರ್ದು ಅನ್ನೋದೇ ಇದರ ಒಂದು ದುರುದ್ದೇಶ. ಏನ್ ನರೇಂದ್ರ ಮೋದಿ ಅವರು ವಿಶ್ವಗುರು ಅಂತ ಏನ್ ಹೇಳ್ಕೊಂತಾ ಇದ್ರು, ಇವತ್ತು ಹಗರಣಗಳ ಗುರು, ಸ್ಕ್ಯಾಮ್ ಗುರು, ಇವತ್ತು ವಿಶ್ವಗುರು ಅಲ್ಲ ನರೇಂದ್ರ ಮೋದಿ ಅವರು. ಅಂತ ಸ್ಕ್ಯಾಮ್ ಗುರು ಇವತ್ತು 400 ದಾಟ್ತೀವಿ 400 ದಾಟ್ತೀವಿ ಅಂದ್ರೆ ಒಬ್ಬ 420 ಆಗಿ 400 ದಾಟ್ತೀನಿ ಅಂತ ಹೇಳೋದು ಈಸಿ. ಆದರೆ ಇವತ್ತಿನ ವಾಸ್ತವ ಪರಿಸ್ಥಿತಿಯಲ್ಲಿ ಅವರು 200 ಸೀಟನ್ನು ದಾಟ್ತಾ ಇಲ್ಲ. ಆ ಒಂದು ವಾಸ್ತವ ಅವ್ರಿಗೆ ಗೊತ್ತಿರೋದ್ರಿಂದನೇ ಇವತ್ತು ಅರವಿಂದ್ ಕೇಜ್ರಿವಾಲ್, ಹೇಮಂತ್ ಸೊರೇನು, ಸತ್ಯೇಂದ್ರ ಜೈನು, ನಂತರ ಯಾರು ಮನೀಶ್ ಸಿಸೋಡಿಯಾ ಅವರು, ಸಂಜಯ್ ಸಿಂಗ್ ಅವರು, ಈ ತರ ಎಲ್ಲಾ ವಿರೋಧ ಪಕ್ಷದ ನಾಯಕರುಗಳನ್ನ ಜೈಲಿಗೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಯಾರನ್ನು ಹೋಗಿ ಯಾವುದೇ ರೀತಿಯಾದ ಪ್ರಚಾರ ಮಾಡಬಾರದು ಲೋಕಸಭಾ ಚುನಾವಣೆಯಲ್ಲಿ ಅಂತ. ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರು ಬರೀ delhi ಮತ್ತೆ ಪಂಜಾಬ್ಗಷ್ಟೇ ಸೀಮಿತರಾಗಿಲ್ಲ. ಇವತ್ತು ಇಡೀ ದೇಶ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ನೋಡುತ್ತೆ, ಒಬ್ಬ ದೊಡ್ಡ ಮಹಾ ನಾಯಕನಾಗಿ ನೋಡುತ್ತೆ. ಯಾಕಂದ್ರೆ ಅವರು ಯಾವ ತರ ಒಂದು ದೆಹಲಿಯಲ್ಲಿ ಬದಲಾವಣೆ ತಂದಿದ್ದಾರೆ, ಯಾವ ತರ ಒಂದು ಪಂಜಾಬಲ್ಲಿ ಬದಲಾವಣೆ ತರ್ತಾ ಇದ್ದಾರೆ, ಈ ತರ ಒಂದು ಬದಲಾವಣೆ ಇಡೀ ದೇಶಕ್ಕೆ ಬೇಕು ಅಂತ ದೇಶದ ಜನ ಕಾಯ್ತಾ ಇದ್ದಾರೆ. ಸೊ ಆ ದೃಷ್ಟಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧನಕ್ಕೀಡು ಮಾಡಿ ಈ ಚುನಾವಣೆ ಮುಗಿಯೋವರೆಗೂ ಇಡ್ಬೇಕನ್ನೋದೇ ಈ ನರೇಂದ್ರ ಮೋದಿ ಸ್ಕ್ಯಾಮ್ ಗುರು ಏನಿದ್ದಾರೆ ಆ 420 ನರೇಂದ್ರ ಮೋದಿ ಅವರಿಗೆ ಒಂದು ಉದ್ದೇಶ. ಸೊ ಇದನ್ನ ವಿರೋಧಿಸಿ ಆಮ್ ಆದ್ಮಿ ಪಕ್ಷ ಇದೇ 31ನೇ ತಾರೀಕರಂದು ಮಾರ್ಚ್ 30ರಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬೆಂಗಳೂರಿನ ಆಮ್ ಆದ್ಮಿ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಬೆಂಬಲಿಗರು ಅಷ್ಟೇ ಅಲ್ಲದೇನೆ ಅರವಿಂದ್ ಕೇಜ್ರಿವಾಲ್ ಅವರ ಅಭಿಮಾನಿಗಳು, ಒಂದು ಪ್ರಾಮಾಣಿಕ ರಾಜಕಾರಣ ನಮ್ಮ ಬೆಂಗಳೂರಲ್ಲಿ ಬರ್ಬೇಕನ್ನೋ ಒಂದು ಸಾರ್ವಜನಿಕರ ಒಂದು ಇಚ್ಛಾಶಕ್ತಿ ಏನಿದೆ, ಆಸೆ ಏನಿದೆ ಅಂತ ಸಾರ್ವಜನಿಕರು ಸಹ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಭಾಗಿಯಾಗಲಿದ್ದಾರೆ. ಸೊ ಮಾಧ್ಯಮದ ಮಿತ್ರರ ಮುಖಾಂತರ ಇಡೀ ಬೆಂಗಳೂರಿನ ಜನತೆಗೆ ಯಾರ್ಯಾರು ಒಂದು ಪ್ರಾಮಾಣಿಕ ರಾಜಕಾರಣವನ್ನ ನೀವು ಬೆಂಬಲಿಸ್ತೀರಾ, ಯಾರ್ಯಾರು ಈ ಒಂದು ಸರ್ವಾಧಿಕಾರಿ ಧೋರಣೆಯನ್ನ, ಸಂವಿಧಾನ ವಿರೋಧಿಗಳನ್ನ ವಿರೋಧ ಮಾಡ್ತೀರಾ ಅಂತವ್ರು ಎಲ್ಲಾರು ಫ್ರೀಡಂ ಪಾರ್ಕಿಗೆ ಬನ್ನಿ. ನಾವೆಲ್ಲಾರು ಸೇರಿ ಒಂದು ದೊಡ್ಡ ಧ್ವನಿ ಎತ್ತೋ ಒಂದು ಸಮಯ ಬಂದಿದೆ. ಈ ಒಂದು ಮಾಧ್ಯಮದ ಮಿತ್ರರ ಮುಖಾಂತರ ನಿಮ್ಮೆಲ್ಲಾರ್ಗು ನಾನು ಆಹ್ವಾನ ನೀಡ್ತಾ ಇದ್ದೀನಿ. ದಯವಿಟ್ಟು 31ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಿಗೆ ಬನ್ನಿ. ಅರವಿಂದ್ ಕೇಜ್ರಿವಾಲ್ ಅವರ ಒಂದು ಬಂಧನನ ವಿರೋಧ ಮಾಡಿ ಇಡೀ ದೇಶಾದ್ಯಂತ ಒಂದು ಧ್ವನಿ ಎತ್ತೋ ಒಂದು ಕೆಲಸನ ನಾವೆಲ್ಲರನ್ನೂ ಮಾಡೋಣ. ಇನ್ನು ಹೆಚ್ಚಿನ ವಿಷಯಗಳನ್ನ ನಮ್ಮ ಡಾಕ್ಟರ್ ಸತೀಶ್ ಅವರು, ಬೆಂಗಳೂರಿನ ಅಧ್ಯಕ್ಷರು, ನಿಮ್ಮ ಮುಂದೆ ಇಡ್ತಾರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇದೀಗ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀ mohan dasari ಅವರು ಏನು ತಮ್ಮ ಮುಂದೆ ವಿಷಯವನ್ನ ಪ್ರಸ್ತಾಪಿಸಿದ್ರು. ಸೊ ಅದಕ್ಕೆ ಕುರಿತಂತೆ ಇವತ್ತು ದೇಶದಲ್ಲಿ ಯಾವ ರೀತಿಯ ಒಂದು ಅಘೋಷಿತ ಒಂದು ಸರ್ವಾಧಿಕಾರಿಯ ಆಡಳಿತ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತೋರ್ತಾ ಇದೆ. ಇವತ್ತು ED, CBI ಏನಾದ್ರು ಕುಣಿಕೆ ಬಂತು ಅಂತ ಹೇಳಿದ್ರೆ ಎರಡೇ ಆಪ್ಷನ್, ಒಂದು ಬಿಜೆಪಿಗೆ ಸೇರ್ಬೇಕು, ಇಲ್ಲ ಬಿಜೆಪಿಗೆ ಫಂಡ್ ಮಾಡ್ಬೇಕು. ಅದನ್ ಬಿಟ್ರೆ ಬೇರೆ ದಾರಿ ಯಾವುದೂ ಇಲ್ಲ. ಇವತ್ತು ಏನು ಈ ಒಂದು ಫೇಕ್ ಹಗರಣ ಅಂದ್ರೆ ಅಬಕಾರಿ ಹಗರಣ ಅಂತಕ್ಕಂಥದ್ದು ಯಾವುದೂ ನಡೆದಿಲ್ಲ. ಆದ್ರೆ ಅದನ್ನ ಹಗರಣ ಅಂತ ಹೆಸರು ಕೊಟ್ಟು ಇವತ್ತು ಬಿಜೆಪಿನವರು ಆ ಹಗರಣ ಅಂತ ಏನ್ ಕರೀತಾ ಇದಾರೆ, ಆ ಆರೋಪಿಯಿಂದ ಅವರ ಪಕ್ಷಕ್ಕೆ 50 ಕೋಟಿ ರೂಪಾಯಿಗಳ ದೇಣಿಗೆಯನ್ನ ಹಾಕೊಂಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿಗೆ ಒಂದೇ ಒಂದು ಪೈಸೆ ಬಂದಿಲ್ಲ. ಆಮ್ ಆದ್ಮಿ ಪಾರ್ಟಿಯ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರು ಇವತ್ತು ದೆಹಲಿಯಲ್ಲಿ ಮತ್ತು ಪಂಜಾಬ್ ಬೇರೆ ಬೇರೆ ಚುನಾವಣೆಗಳಲ್ಲಿ ಅತ್ಯಂತ ದಿಟ್ಟವಾಗಿ ಬಿಜೆಪಿಯನ್ನ ಎದುರಿಸಿದ್ರು. ಇವತ್ತು ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಒಂದು ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಜಾತ್ಯತೀತತೆ, ಸಮಾಜವಾದ ಮತ್ತೆ ನಮ್ಮ ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು ಏನಾದ್ರು ಈ ಒಂದು ಪಕ್ಷಗಳು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸವನ್ನ ಮಾತಾಡಿದ್ರೆ ಸಾಕು, ಅವ್ರಿಗೆ ED, CBI ಈ ರೀತಿಯ ಒಂದು ಕುಣಿಕೆಗಳನ್ನ ಹಾಕ್ತಕ್ಕಂಥ ಕೆಲಸ ಅವ್ಯಾಹತವಾಗಿ ನಡೀತಾ ಇದೆ. ಸ್ನೇಹಿತರೆ, ಈ ಒಂದು ಏನು ಸರ್ವಾಧಿಕಾರಿ ಅಂದ್ರೆ ಅಘೋಷಿತ ಸರ್ವಾಧಿಕಾರಿಯ ಧೋರಣೆಯನ್ನ ಖಂಡಿಸುವಂತ ಸಮಯ ಬಂದಿದೆ. ಅದಕ್ಕೆ ಇನ್ನೊಂದು ಅಡಿಷನಲ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇವತ್ತು ಏನು ಇಂಡಿಯಾ ಅಲಯನ್ಸ್ ಅಂತ ಏನು ಮಾಡ್ಕೊಂಡಿದೀವ, ಆ ಇಂಡಿಯಾ ಅಲಯನ್ಸ್ ನ ಎಲ್ಲಾ ನಾಯಕರಿಗೂ ತೊಂದರೆ ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧನ ಮಾಡೋ ಸಂದರ್ಭದಲ್ಲಿ ಅವತ್ತಿನ ದಿವಸನೇ ಕಾಂಗ್ರೆಸ್ನ ಅಕೌಂಟ್ ಅನ್ನ ಫ್ರೀಸ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಅಂದ್ರೆ ಇಲ್ಲಿ ನೀವು ಈ ಒಂದು ಇಂಡಿಯಾ ಮೈತ್ರಿಯನ್ನ ಎದುರಿಸಲು ಎಲ್ಲೋ ನೀವು ಭಯಭೀತರಾಗಿದ್ದೀರಾ. ನೀವು ಆ 400 ಸೀಟು 400 ಸೀಟು ಅಂತ ಏನು ಈ ಭ್ರಮೆಯನ್ನ ಜನರಿಗೆ ತುಂಬ್ತಾ ಇದ್ದೀರಾ. ಅಂದ್ರೆ ನಿಮಗ್ ಗೊತ್ತಾಗಿದೆ ನಮ್ಗೆ 400 ಸೀಟ್ ಬರೋದಿಲ್ಲ, ಇವತ್ತು 200 ಬರೋದಿಲ್ಲ. ಸೊ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನೀವು 400 ಸೀಟ್ ಭ್ರಮೆಗಳನ್ನ ತುಂಬಿ ನೀವು ನಮ್ಗೆ ಇದನ್ನ ಮಾಡ್ತಾ ಇದ್ದೀರಾ.